ಓಕೆ, ರಾಣಾಗೆ ಎಲ್ಲ ಸೀರಿಯಲಲ್ಲೂ ಕೂಡ ಹೀರೋ ಹೀರೋಯಿನ್ ಕೆಮಿಸ್ಟ್ರಿ, ಅವರ ಪ್ರೀತಿ ಎಲ್ಲ ತೋರಿಸ್ತಾರೆ. ಬಟ್ ವಿಲನ್ದದ್ದು ಆ ಶೇಡ್ ಕಾಣಿಸೋದು ತುಂಬ ಕಮ್ಮಿ. ಸೊ ನೀವು ಪ್ರದೀಪ್ ಆಗಿ ಏನು ಹೇಳ್ತೀರಿ? ಯಾವುದಾದ್ರೂ ಕ್ರಶ್, ಲವ್ ಸ್ಟೋರಿ ಅಥವಾ ಏನಾದರೂ ಇತ್ತಾ ರಿಯಲ್ ಲೈಫಲ್ಲಿ, ಹೇಗೆ?
ಆ ರಿಯಲ್ ಲೈಫಲ್ಲಿ ಇತ್ತು. ಅಂದರೆ it was long back. ನಾನು ರಿಯಾಲಿಟಿ ಶೋ ಮಾಡ್ತಿದ್ದಾಗ ಇತ್ತು. ಅದಾದಮೇಲೆ I was always into ನಾನು ಇಂಡಿಯನ್ ಅಂತ ರಿಯಾಲಿಟಿ ಶೋ ಮಾಡಿದ್ದೆ.
ಯಾವ ರಿಯಾಲಿಟಿ ಶೋ ಅಲ್ಲಿ?
ಅದು ETV colours, ETVಗೆ ಇದ್ದಿದ್ದು. ಇವಾಗ ಅದು ಕಲರ್ಸಿಗೆ ಚೇಂಜ್ ಆಗಿರೋದ್ರಿಂದ ETVಗೆ ಮಾಡಿದ್ದು. ಅದಾದಮೇಲೆ I was into like family, business, ಇದರಿಂದನೇ ಬ್ಯುಸಿಯಾಗಿ ಹೋಗಿದ್ದೆ. ಅದರಿಂದ ನಾನು serial ಯಾವುದು ಮಾಡೋಕ್ಕೆ ಹೋಗಿರಲಿಲ್ಲ. ನಾನು ಫಸ್ಟ್ 10 ಇಯರ್ಸ್ ಬ್ಯಾಕ್ ಮಾಡಿದಾಗ ವರ್ಕ್ ಕಲ್ಚರ್ ತುಂಬ ಡಿಫ್ರೆಂಟ್ ಆಗಿತ್ತು.
ಓಕೆ.
ಆಮೇಲೆ timing, oh my god, like ನಾವೇನಾದರೂ 7 ಗಂಟೆಗೆ ಬಂದರೆ ಒಂದೊಂದು ಸಲ 1 ಗಂಟೆ ಮಧ್ಯರಾತ್ರಿಗೆ ಬಿಡೋರು, 2 ಗಂಟೆಗೆ ಮಧ್ಯರಾತ್ರಿ ಬಿಡೋರು. ಅದಾದಮೇಲೆ ನೆಕ್ಸ್ಟ್ ಬೆಳಿಗ್ಗೆ ಅಗೇನ್ ನಿಮ್ಮದೇ ಫಸ್ಟ್ ಸೀನ್ ಇದೆ, 7 ಓ ಕ್ಲಾಕಿಗೆ ಬರಬೇಕು. It was too much. ನಾನು ಜಾಯ್ನ್ ಆಗೋದಕ್ಕಿಂತ ಮುಂಚೆ ಬಾಡಿ ಎಲ್ಲ ಸಖತ್ತಾಗಿತ್ತು. ಬಟ್ ಜಾಯ್ನ್ ಆದಮೇಲೆ ಶೂಟಿಂಗ್ ಊಟ ತಿಂದು ಫುಲ್ ಇಳ್ದೋಗ್ಬಿಟ್ಟಿತ್ತು. ಅದಾದಮೇಲೆ ನನಗೆ ಅರ್ಥ ಆಯಿತು, ಓ ಮೈ ಗಾಡ್, serial ಅಂತೂ ಮಾಡೋದು ತುಂಬ ಕಷ್ಟ ಅಂತ ಹೇಳಿ. ಅದರಿಂದ ನಾನು 10 ಇಯರ್ಸ್ ಮಾಡಿರಲಿಲ್ಲ. 10 ಇಯರ್ಸ್ ಆದಮೇಲೆ ಮಾಡ್ತಿರೋದ್ರಲ್ಲಿ there are lot of difference. ಯಾಕಂತ ಹೇಳಿದ್ರೆ ಮೊದಲು ನಾವು ಒಂದು ಕ್ಯಾಮ್ರಾ ಯೂಸ್ ಮಾಡ್ತಾ ಇದ್ವಿ ಮೊದಲು, ಈಗ ಎರಡು ಕ್ಯಾಮ್ರಾ ಯೂಸ್ ಮಾಡ್ತೀವಿ. ಸೊ ಒಂದು ಸೀನ್ಗೆ ಒಂದು 10 ನಿಮಿಷ ಕನ್ಸ್ಯೂಮ್ ಆಗ್ತಿತ್ತು ಅಂದರೆ ಮೊದಲು, ಇವಾಗ ಒಂದು 5 ನಿಮಿಷ ಕನ್ಸ್ಯೂಮ್ ಆಗುತ್ತೆ, because of the fast work ಇರ್ಬೋದು ಅಥವಾ ಕ್ಯಾಮ್ರಾ ವರ್ಕ್ ಎಲ್ಲ ಇರೋದ್ರಿಂದ ಸ್ವಲ್ಪ ಟೆಕ್ನಿಷಿಯನ್ಸ್ ಎಲ್ಲನೂ ತುಂಬ ಫಾಸ್ಟ್ ಆಗಿದ್ದಾರೆ ಮೊದಲಿಗಿಂತ ಕಂಪೇರ್ ಮಾಡಿದ್ರೆ. ಆಮೇಲೆ ನಾನು ವಿಲನ್ ಆಗಿರೋದ್ರಿಂದ ಯೂಶ್ವಲಿ ನಮಗೆ ಎಂಟೈರ್ ಡೇ ಒಂದು 10 ಸೀನ್ ಇತ್ತು ಅಂದರೆ ನನಗೆ ಎಂಟೈರ್ ಡೇ 10 ಸೀನೂ ನಾನು ಇರೋದಿಲ್ಲ. ಸೊ ನನಗೆ ರೆಸ್ಟ್ ಮಾಡೋಕ್ಕೆ ಟೈಮು ಇರುತ್ತೆ, ತಿನ್ನೋದಕ್ಕೆ ಟೈಮ್ ಇರುತ್ತೆ. ಸೊ ಆರಾಮಾಗಿ ರೆಸ್ಟ್ ಮಾಡಿಕೊಂಡು, ಸೀನ್ ಇದ್ದಾಗ ಮಾಡಿಕೊಂಡು, ಮಜಾ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದೀನಿ.
ಓಕೆ, ಸಿನಿಮಾ, serial ಅಥವಾ ಈ ಕಲರ್ಫುಲ್ ಏನು ಇಂಡಸ್ಟ್ರಿ ಇದೆ, ಸೊ ಅದರಲ್ಲಿ ನಿಮಗೆ ಮೇಯ್ನ್ ಅಂತ ಬಂದರೆ ಸಂಭಾವನೆ ಅನ್ನೋದು ಬಹಳ ಇಂಪಾರ್ಟೆಂಟು. ಸೊ ಏನು ಹೇಳ್ತೀರಿ serial ನಿಮ್ಮ ಸಂಪಾದನೆ ಬಗ್ಗೆ serial ಬರ್ತಾರೆ?
Okay, again 10 years back ಯೋಚನೆ ಮಾಡಿದ್ರೆ ನಾನು ಅದಕ್ಕೋಸ್ಕರನೇ ನಾನು ಮತ್ತೆ serial ಮಾಡಿರಲಿಲ್ಲ. ಯಾಕಂದರೆ ಸಂಭಾವನೆ ತುಂಬ ಕಡಿಮೆ ಇತ್ತು ಆವಾಗ. ಸೊ ಇದನ್ನು ಒಪ್ಕೊಂಡಿದ್ದು ಸಹ ಅದೊಂದು ರೀಸನ್ನು, because ನನಗೆ ನಾನು ಹೇಳಿದ್ದಕ್ಕಿಂತ ಆಲ್ಮೋಸ್ಟ್ ಹತ್ರ ಹತ್ರನೇ ನನಗೆ ಕೊಟ್ಟಿದ್ದಾರೆ. So I am happy because ನನಗೆ ಮೊದಲು ನಾನು ಆ ತಲೆಯಲ್ಲಿತ್ತು, ನನಗೆ serial ಮಾಡಿ ಬಟ್ಟೆ ನಾವೇ ತೊಗೊಂಬರ್ಬೇಕು, ಆಮೇಲೆ ಲಾಟ್ ಆಫ್ ಕಮಿಟ್ಮೆಂಟ್ಸ್ ಇರುತ್ತೆ, ಹಾಗೆ ಹೀಗೆ, ಅದಾದಮೇಲೆ ನಮಗೆ ಕೊಡೋದು ಪೀನಟ್ಸ್ ಇರುತ್ತೆ, ಅದನ್ನೆಲ್ಲ ಖರ್ಚನ್ನು ನಿಭಾಯಿಸ್ಕೊಂಡು ಹೇಗೆ ಮ್ಯಾನೇಜ್ ಮಾಡೋದು ಅಂತ ಹೇಳಿ. But I am happy with this production house because ಅವರು ತುಂಬ ಒಳ್ಳೆ ಪೇಮೆಂಟ್, ನಾನು ಕೇಳಿದ್ದಕ್ಕಿಂತ ಒಂದು ಸ್ವಲ್ಪ ಕಡಿಮೆ ಕೊಟ್ಟರು ನನಗೆ ಖುಷಿ ಆಗುವಷ್ಟೇ ಕೊಡ್ತಾ ಇದ್ದಾರೆ. So I am happy about the payment, yeah.